ಗ್ಲೋಬಲ್ ನಗರವೆಂದೇ ಹೆಸರು ಪಡೆದ ಈ bengaluru ಭೂಮಿಯ ನಿರ್ಮಾತೃ kempegowda ರ ಕಥೆ ಇದು. ಸಾವಿರದ ಐನೂರ ಹತ್ತರಲ್ಲಿ ಜನಿಸಿದ kempegowda ರು ಅಜ್ಜ ನಿರ್ಮಿಸಿದ ಯಲಹಂಕ ನಾಡಪ್ರಭು ಸಾಮ್ರಾಜ್ಯದ ಭವಿಷ್ಯದ ನಾಯಕರಾಗಿದ್ದರು. kempegowda ರು ಯುವರಾಜರಾಗಿ ತನ್ನ ಭವಿಷ್ಯದ ಸಾಮ್ರಾಜ್ಯ ನಿರ್ಮಾಣದ ಕುರಿತು ವಿಶೇಷವಾದ ದೂರದೃಷ್ಟಿಯನ್ನು ಹೊಂದಿದ್ದರು. ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಅಚ್ಯುತರಾಯರ ಪ್ರೋತ್ಸಾಹದಿಂದ ಸ್ಫೂರ್ತಿ ಪಡೆದು kempegowda ರು ಸಾವಿರದ ಐನೂರ ಮೂವತ್ತೆರಡರಲ್ಲಿ ಬೆಂಗಳೂರಿನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದರು. kempegowda ರ ವಾಸ್ತುಶಿಲ್ಪದ ಯೋಜನೆಯಲ್ಲಿ ನಾಲ್ಕು ಮೂಲಭೂತ ಅಂಶಗಳೆಂದರೆ ಕೆರೆಕಟ್ಟೆಗಳು, ಕೋಟೆಗಳು, ಉದ್ಯಾನಗಳು ಮತ್ತು ಮಾರುಕಟ್ಟೆಗಳು. ಜಗತ್ತಿನಾದ್ಯಂತ ಬಹುತೇಕ ಎಲ್ಲಾ ನಾಗರಿಕತೆಗಳು ಮತ್ತು ದೊಡ್ಡ ನಗರಗಳು ನದಿಯ ತೀರದ ಪ್ರದೇಶಗಳಲ್ಲಿ ನಿರ್ಮಾಣಗೊಂಡಿರುವುದು ಸಹಜ. ಆದರೆ kempegowda ರು ನಗರ ನಿರ್ಮಾಣಕ್ಕೆ ಆಯ್ದುಕೊಂಡ ಸ್ಥಳದ ಸುತ್ತಮುತ್ತ ಯಾವುದೇ ನದಿ ಮೂಲಗಳಿರಲಿಲ್ಲ. ಆದ ಕಾರಣ ನಗರದ ಸುತ್ತಮುತ್ತ ಕೆರೆಕಟ್ಟೆಗಳನ್ನು ನಿರ್ಮಿಸಿ ಅವುಗಳ ಸಂಪೂರ್ಣ ಸಾಮರ್ಥ್ಯವನ್ನು ಹೆಚ್ಚಿಸಿ ಅವುಗಳ ಆಧಾರದ ಮೇಲೆ ನಿರ್ಮಿಸಿದ ದೇಶದ ಏಕೈಕ ಸುಸ್ಥಿರ ನಗರ bengaluru. ನಗರಕ್ಕೆ ಧರ್ಮಾಂಬುದಿ, ಕೆಂಪಾಂಬುದಿ ಮೊದಲಾದ ಕೆರೆಗಳಿಂದ ನೀರಿನ ಸೌಲಭ್ಯದೊಂದಿಗೆ ಸುಸ್ಥಿರ ಜೀವನವನ್ನು ಖಾತ್ರಿಪಡಿಸಲಾಯಿತು. ನಗರದ ಅಭಿವೃದ್ಧಿಗಾಗಿ kempegowda ರು ಅನುಸರಿಸಿದ ಅತ್ಯುತ್ತಮ ವೈಶಿಷ್ಟ್ಯವೆಂದರೆ ಬೀದಿ ಮತ್ತು ಪೇಟೆಗಳು. ಪ್ರತಿಯೊಂದು ಸಮುದಾಯವನ್ನು ಜನರು ಮಾಡುವ ವೃತ್ತಿ ಮತ್ತು ವ್ಯಾಪಾರದ ಪ್ರಕಾರ ವಿಂಗಡಿಸಲಾಯಿತು. ಅಂದರೆ ನಗರದ ಪೇಟೆ, ಬಳೆಪೇಟೆ, ಕುಂಬಾರಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ, ಅಕ್ಕಿಪೇಟೆ ಮುಂತಾದವು. ಇದು ಯಾವುದೇ ಸಾಂಸ್ಕೃತಿಕ ಅಥವಾ ಧಾರ್ಮಿಕ ವಿಭಜನೆಯಾಗಿ ಇರಲಿಲ್ಲ. ಇದು ನಮ್ಮ ಇಪ್ಪತ್ತೆರಡು ವರ್ಷದ ಯುವ ನಾಯಕನ ದೂರದೃಷ್ಟಿಯ ಬುದ್ಧಿವಂತಿಕೆ. ಈ ಎಲ್ಲಾ ವ್ಯವಸ್ಥೆಯು ಬೆಂಗಳೂರನ್ನು ವ್ಯಾಪಾರ ಮತ್ತು ಕರಕುಶಲತೆಯ ಸಾಂಸ್ಕೃತಿಕ ಕೇಂದ್ರವಾಗಿ ಪರಿವರ್ತಿಸಿತು. ವಿಜಯನಗರದ ಚಕ್ರವರ್ತಿ ಅಚ್ಯುತರಾಯರು ಈ ರಾಜಧಾನಿಯ ಸಂಕೀರ್ಣ ಯೋಜನೆಯಿಂದ ತುಂಬಾ ಸಂತೋಷಗೊಂಡು ಹಲಸೂರು, ವರ್ತೂರು, ಕೆಂಗೇರಿ, ಜಿಗಣಿ, ಬಾಣಾವರ ಮುಂತಾದ ಸಮೀಪದ ಗ್ರಾಮಗಳನ್ನು ದಯಪಾಲಿಸಿದರು. ಐದು ಶತಮಾನಗಳ ನಂತರ ಇಂದಿಗೂ kempegowda ರು ನಿರ್ಮಿಸಿದ ಐದು ಗೋಪುರಗಳು ಇದಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಅಂದಿನ ಆರೋಗ್ಯ ಗೋಪುರ ಇಂದಿನ ಲಾಲ್ಬಾಗ್ ಸಸ್ಯ ಉದ್ಯಾನವನವಾಗಿದೆ. ವಾಣಿಜ್ಯ ಗೋಪುರ ಇಂದಿನ ಮೇಕ್ರಿ ಸರ್ಕಲ್. ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ದೈವ ಗೋಪುರ, ಹಲಸೂರಿನ ಶಿಕ್ಷ ಗೋಪುರ.
ಐದು ಶತಮಾನಗಳ ಹಿಂದೆಯೇ ಕೆಂಪೇಗೌಡರ ಯೋಜನೆ ಎಷ್ಟೊಂದು ಅದ್ಭುತವಾಗಿತ್ತು ಎಂದರೆ, ನಗರದ ಯೋಜನೆಯು ಆರಂಭದಿಂದ ಕೊನೆಯ ಹಂತದವರೆಗೂ ಎಲ್ಲದಕ್ಕೂ ವ್ಯವಸ್ಥೆ ಮಾಡಲಾಗಿತ್ತು. ಇಂದಿನ ಬೆಂಗಳೂರು ದೇಶದಲ್ಲಿ ಅತ್ಯುತ್ತಮ ವೈದ್ಯಕೀಯ ಚಿಕಿತ್ಸೆಯನ್ನು ಒದಗಿಸುತ್ತದೆ. ಇಂದಿನ ಬೆಂಗಳೂರು ಜಾಗತಿಕ ಕೈಗಾರಿಕಾ ದೈತ್ಯರಿಗೆ ನೆಲೆಯಾಗಿದೆ ಹಾಗೂ ವಾಣಿಜ್ಯ ಚಟುವಟಿಕೆಗಳು ಮತ್ತು ಉದ್ಯಮಶೀಲತಾ ಸಾಮರ್ಥ್ಯಗಳ ಹಾಟ್ಸ್ಪಾಟ್ ಆಗಿದೆ. ಇಂದಿನ ಬೆಂಗಳೂರು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಆದಾಯವನ್ನು ಗಳಿಸುವ ನಗರವಾಗಿದೆ. ಜೊತೆಗೆ ಮಿಲಿಟರಿ ಮತ್ತು ನ್ಯಾಯಾಂಗ ಚಟುವಟಿಕೆಗಳ ನೆಲೆಯಾಗಿದೆ. ನಮ್ಮ ಬೆಂಗಳೂರು ಎಲ್ಲೆಡೆಯಿಂದ ಆಗಮಿಸಿದ ಎಲ್ಲಾ ತರಹದ ಜನರಿಗೆ ಸೂರು ಒದಗಿಸಿದ ನಗರ. ಹಲವು ಸಾಮರ್ಥ್ಯ ಹಾಗೂ ಸಾಧ್ಯತೆಗಳನ್ನು ತೆರೆದಿಟ್ಟ ಪ್ರಗತಿಯ ಸಂಕೇತವಾಗಿ ಬೆಳೆದ ನಗರ. ನಾಡಪ್ರಭು ಕೆಂಪೇಗೌಡರಂತಹ ಓರ್ವ ಶ್ರೇಷ್ಠ ದೂರದೃಷ್ಟಿಯ ದಾರ್ಶನಿಕನಿಂದ ಪ್ರೇರಿತರಾಗಿ, ಓರ್ವ ಮಹಾನ್ ಯುಗ ಪುರುಷನಿಂದ ಪ್ರೇರಿತರಾಗಿ ನಾವೆಲ್ಲರೂ ಮುಂಬರುವ ಪೀಳಿಗೆಗೆ ಭವ್ಯ ಭವಿಷ್ಯವನ್ನು ರಚಿಸೋಣ. ಕೆಂಪೇಗೌಡರ ಹಾದಿಯಲ್ಲಿ ನಡೆಯೋಣ. ಬನ್ನಿ, ನಾಡ ಕಟ್ಟೋಣ.
नाड प्रभु kempegowda जी की एक सौ आठ फीट की प्रतिमा के अनावरण और उनके जलाभिषेक का भी अवसर मिला। नाड प्रभु kempegowda की ये विशाल प्रतिमा हमें भविष्य के bengaluru, भविष्य के भारत के लिए निरंतर समर्पित भाव से मेहनत करने की प्रेरणा देगी कि bengaluru शहर का विकास वैसे ही हो जैसे नाड प्रभु kempegowda जी ने कल्पना की थी। इस शहर की बसावट यहां के लोगों को kempegowda जी की महान then है। इस बसावट में उन्होंने जिन बारीकियों का ख्याल रखा है वो अद्भुत, अद्वितीय है।
ನಾಡಪ್ರಭು ಕೆಂಪೇಗೌಡರು ನಾಡನ್ನು ಆಳಿದ್ದಷ್ಟೇ ಅಲ್ಲ, ಅವರ ಧರ್ಮ ಪ್ರಭುಗಳು ಕೂಡ ಆಗಿದ್ದವರು. ಯಾವ ನಾಡಪ್ರಭು ಕೆಂಪೇಗೌಡರು ನಾಡನ್ನ ಕಟ್ಟುವ ಸಂದರ್ಭದಲ್ಲಿ ಎಲ್ಲ ಸಮುದಾಯದವರನ್ನು ಒಟ್ಟುಗೂಡಿಸಿ, the best resource of any country is the human resource. If skill is used for the prosperity and the development of the country, obviously the land or the country is going to be prospered. It is because of that he identified all the best skills of the people during the time, because of which sixty-four markets have come into existence based upon the skills. ಇವತ್ತು ನಮ್ಮ ನಾಡಪ್ರಭು ಕೆಂಪೇಗೌಡರು ಧರ್ಮಪ್ರಭುಗಳು ಸಂಸ್ಕೃತಿನ ರೂಢಿಸಿಕೊಂಡಿದ್ದಂಥವರು. ಅದೇ ದಾರಿನಲ್ಲಿ Having understood the importance of the culture and the spirituality of this land, Narendra Modi ji has derived so much of energy. As a result, he is emerged as a great leader of this country and the world. ಯಾರಿಗೆ ಜ್ಞಾನ ಇದೆಯೋ ಅವ ದೇಶವನ್ನು ಆಳಬೇಕು ಅಂತ. ಆದರೆ ನರೇಂದ್ರ ಮೋದಿಜಿಯವರು, ಕೆಂಪೇಗೌಡರು ಇವರೆಲ್ಲರೂ ಕೂಡ ಜ್ಞಾನದ ಜೊತೆ ಜೊತೆಯಲ್ಲಿ ಕರ್ಮಜ್ಞಾನವೂ ಇರಬೇಕು ಅಂತಕ್ಕಂಥ ತೋರಿಸಿಕೊಟ್ಟವರು. ಒಂದು ಕಡೆ ಜ್ಞಾನ, ಇನ್ನೊಂದು ಕಡೆ ಕರ್ಮ, ಈ ಎರಡು ಮಿಳಿತ ಆದದ್ದಾದ್ರೆ ದೇಶ ಉದ್ಧಾರ ಆಗುತ್ತೆ. ಈ ದಾರಿನಲ್ಲಿ ಇವತ್ತು ನಮ್ಮ ದೇಶ ಪ್ರಗತಿಯನ್ನ ಸಾಧಿಸ್ತಾ ಇದೆ.
kempegowda ರ ಜಯಂತಿ ಅಂದ್ರೆ ಬರೀ ಒಕ್ಕಲಿಗ ಸಮುದಾಯ ಮಾತ್ರವೇ ಆಚರಿಸ್ತಕ್ಕಂಥ ಒಂದು ರೀತಿ. ನಾಡಪ್ರಭು ಕೆಂಪೇಗೌಡರಿರ್ಬೋದು, ದೇವೇಗೌಡರಿರ್ಬೋದು, ಹುಟ್ಟಿದ ಒಂದು ಸಮುದಾಯ ಒಕ್ಕಲಿಗ ಸಮುದಾಯವೇ, ಅದರಲ್ಲಿ ಸಂಶಯವೇನಿಲ್ಲ. ಆದ್ರೆ ನಾಡನ್ನ ಕಟ್ಟಲಿಕ್ಕೆ ಹೊರಟಂತ ಪ್ರಭುಗೂ ಆಗ್ಬೇಕು ಅಂತಂದ್ರೆ ಒಂದು ನಾಡಿನಲ್ಲಿ ಎಲ್ಲ ಸಮುದಾಯಗಳನ್ನ, ಎಲ್ಲ ಜಾತಿಗಳನ್ನ, ಎಲ್ಲ ಧರ್ಮದವರನ್ನು ಕೂಡ ಪ್ರೀತಿಸ್ತಕ್ಕಂಥ ಮನೋಭಾವ ಇಟ್ಟು ನಾಡನ್ನ ಯಾರು ಕಟ್ತಾರೋ ಅವರು ಮಾತ್ರ ನಾಡಪ್ರಭುಗಳಾಗ್ಲಿಕ್ಕೆ ಸಾಧ್ಯ. ಅಂತಹದ್ದು ಕಾರಣಕ್ಕೋಸ್ಕರ ನಾಡಪ್ರಭು ಕೆಂಪೇಗೌಡರಾದ್ರು. ಯಾವ ಸಂದರ್ಭದಲ್ಲಿ ಕೆಂಪೇಗೌಡರು ಬೆಂಗಳೂರಿನಲ್ಲಿ ನಾಡನ್ನ ಕಟ್ಟಲಿಕ್ಕೆ ಎಲ್ಲ ಸಮುದಾಯದವರನ್ನ, ಎಲ್ಲ ಜಾತಿಯವರಿಗೆ ಪೇಟೆಗಳನ್ನ ಕಟ್ಟಿಕೊಡ್ತಿದ್ರು, ಅದೇ ಸಂದರ್ಭದಲ್ಲಿ ಇವತ್ತಿನ ಜಗತ್ತಿನ ದೊಡ್ಡ ದೇಶವಾಗಿರ್ತಕ್ಕಂಥ, ದೊಡ್ಡಣ್ಣ ಅಂತ ಕರೆಸ್ಕೊಂಡಿರ್ತಕ್ಕಂಥ ಅಮೆರಿಕದಲ್ಲಿ ಕೊಲಂಬಸ್ ಅಂತ ವ್ಯಕ್ತಿ ಅಲ್ಲಿ ಇದ್ದಂಥ ಮೂಲ ನಿವಾಸಿಗಳ ಜನಾಂಗೀಯ ಹತ್ಯೆಯನ್ನ ಮಾಡಿ ಅಲ್ಲಿ ಅವರೆಲ್ಲರನ್ನು ಕೂಡ ಮಸಳಿಸಿ ನಿರ್ಮೂಲ ಮಾಡಿ ಆನಂತರ ಪಟ್ಟಣ ಕಟ್ಟಲಿಕ್ಕೆ ಹೊರಟವ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಬೇಕಾದ್ರೆ ಕುರುಬರಪೇಟೆ, ಬಳೆಪೇಟೆ, ಅಗ್ರಹಾರಗಳು, ಸುಮಾರು ಅರವತ್ತ ನಾಲ್ಕು ಪೇಟೆಗಳನ್ನ ಕಟ್ಟುವ ಸಂದರ್ಭದಲ್ಲಿ ಎಲ್ಲ ಸಮುದಾಯದವರಲ್ಲಿ ಇದ್ದಂಥ ಸ್ಕಿಲ್ಸ್ ಅನ್ನ, ಕೌಶಲ್ಯವನ್ನ ಉಪಯೋಗಿಸಿಕೊಂಡು ನಾಡನ್ನ ಕಟ್ಟಿದ್ರು. ಈಗ ಅದೇ ಅಮೆರಿಕ ಹೇಳುತ್ತೆ, ಅಮೆರಿಕ ದೇಶದ ಮಕ್ಕಳೇ ಹೇಳ್ತಾರೆ, ಅಮೆರಿಕ ದೇಶದ ಪ್ರೆಸಿಡೆಂಟ್ಸ್ ಹೇಳ್ತಾರೆ, ಈ go and learn certain things from Bengaluru. ಇಂತಹದ್ದೊಂದಕ್ಕೆ ಒಂದು ಫೌಂಡೇಶನ್ ಹಾಕಿ ಕರ್ನಾಟಕದ ಅರವತ್ತು ಪರ್ಸೆಂಟ್ ಎಕಾನಮಿ.
ಸರ್ವಧರ್ಮ ಸಮನ್ವಯನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಎಲ್ಲ ವರ್ಗದ ಎಲ್ಲ ಹಂತದ ಜನಗಳಿಗೂ ಸಮಾನ ಜೀವನ ಹಕ್ಕುಗಳನ್ನು ನೀಡಿ ಎಲ್ಲ ವರ್ಗದ ಜನಗಳ ಉತ್ಪನ್ನಗಳಿಗೂ ಜಾಗತಿಕ ಮಾರುಕಟ್ಟೆಯನ್ನು ಒದಗಿಸಿ ಮೂಲಭೂತವಾಗಿ ಅನ್ನದಾತನಿಗೆ ಬೇಕಾದಂತಹ ಮೂಲ ಸೌಕರ್ಯಗಳನ್ನು ಕೊಟ್ಟು ದಕ್ಷಿಣ ಭಾರತದ ಹಿರಿಮೆ ಗರಿಮೆಗಳನ್ನು ಹೆಚ್ಚಿಸಿದ ನಮ್ಮೆಲ್ಲರ ಹೆಮ್ಮೆಯ ನಾಡಪ್ರಭು ಕೆಂಪೇಗೌಡರ ಈ ಒಂದು ಐತಿಹಾಸಿಕ ಕಾರ್ಯಕ್ರಮ ನಡೆಯುತ್ತಿರುವುದು ನಾಡಿನ ಸಮಸ್ತ ಜನರಿಗೂ ಅತ್ಯಂತ ಸಂತೋಷ.